ಕಳೆದೆರಡು ದಿನಗಳಿಂದ ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿ ಸರಣಿ ಮೇಘಸ್ಫೋಟ ಉಂಟಾಗಿದ್ದು, ಮೂರು ಗ್ರಾಮಗಳಲ್ಲಿ ಕನಿಷ್ಠ ಹತ್ತು ಜನರು ನಾಪತ್ತೆಯಾಗಿದ್ದಾರೆ. ಚಮೋಲಿ ಜಿಲ್ಲೆಯ ನಂದನಗರ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿರುವ ಪ್ರವಾಹ ಮತ್ತು ಭೂಕುಸಿತಗಳು ಹಲವಾರು ಗ್ರಾಮಗಳನ್ನು ಅವ್ಯವಸ್ಥೆಗೆ ದೂಡಿದ್ದು, ಪ್ರಮುಖ ಸಂವಹನ ಸಂಪರ್ಕ ಕಡಿತಗೊಳಿಸಿವೆ. ರಾಜ್ಯ ವಿಪತ್ತು ನಿರ್ವಹಣಾ ಇಲಾಖೆಯ ಪ್ರಕಾರ ನಂದನಗರ, ಸರಪಾನಿ ಮತ್ತು ದುರ್ಮಾ ಗ್ರಾಮಗಳಲ್ಲಿ ಹತ್ತು ಜನರು ಕಾಣೆಯಾಗಿದ್ದು, ಪತ್ತೆ ಹಚ್ಚಲು ಅಧಿಕಾರಿಗಳು ನಿರಂತರ ಹುಡುಕಾಟದಲ್ಲಿದ್ದಾರೆ. ನಂದಪ್ರಯಾಗದ ಕುಂಟಾರಿ ಲಗಾಫಲಿ ವಾರ್ಡ್ನಲ್ಲಿ ಆರು ಮನೆಗಳಿಗೆ ಹಾನಿಯಾಗಿದೆ. ಈ ಪ್ರದೇಶದಿಂದ ಏಳು ಮಂದಿ ನಾಪತ್ತೆಯಾಗಿದ್ದು, ಇಬ್ಬರನ್ನ ರಕ್ಷಿಸಲಾಗಿದೆ. ನಂದನಗರದ ಕುಂತ್ರಿ ಲಗಾಫಲಿಯಲ್ಲಿ ಕಾಣೆಯಾದವರಲ್ಲಿ ಕುನ್ವರ್ ಸಿಂಗ್ ಅವರ ಕುಟುಂಬ ಸೇರಿದೆ. ಸರಪಾನಿ ಗ್ರಾಮದಲ್ಲಿ ಎಪ್ಪತ್ತು ವರ್ಷದ ಜಗದಾತ ಪ್ರಸಾದ್ ಮತ್ತು ಅವರ ಪತ್ನಿ ಭಾಗಾದೇವಿ ಕಾಣೆಯಾಗಿದ್ದಾರೆ. ದುರ್ಮಾ ಗ್ರಾಮದ ಗುಮನ್ ಸಿಂಗ್ ಮತ್ತು ಮಮತಾ ದೇವಿ ಎಂಬುವವರು ಸಹ ನಾಪತ್ತೆಯಾಗಿದ್ದು, ಹುಡುಕಾಟ ನಡೆಸಲಾಗ್ತಾ ಇದೆ. ಹಲವಾರು ಗ್ರಾಮಗಳು ಸಂಪರ್ಕ ಕಳೆದುಕೊಂಡಿದ್ದು, ಪ್ರವಾಹ ಪರಿಸ್ಥಿತಿ ಉದ್ಭವಿಸಿದೆ.